Hi friends, welcome to my channel. So ಇವತ್ತಿನ ವಿಡಿಯೋ ಒಳಗೆ ನಾನು ಏನು ಲಂಚ್ ಸ್ಪೆಷಲ್ ಮಾಡೇನಂತ ನಿಮ್ಗೆ ತೋರಿಸ್ತೀನಿ ಬರ್ರಿ, ನೋಡೋಣ ಏನೇನು ಮಾಡೇನಿ ಅಂತ. ನಾನು ಫಸ್ಟ್ ಟೈಮ್ ಇದು ಅವ್ರಿಕಾಯಿ ಪಲ್ಯ ಅಂತ ನೋಡಿರಿ, ಚಪ್ರದ ಅವ್ರಿಕಾಯಿ ಪಲ್ಯ ಮಾಡೀನಿ. ಫಸ್ಟ್ ಟೈಮ್ ಮಾಡೇನಿ ರೀ ನಾನು, ಇದು ಸ್ಪೆಷಲ್ ಇವತ್ತು. ಮತ್ತು ಇಲ್ಲೇ ನುಗ್ಗೆ ಸೊಪ್ಪಿನ ಪಲ್ಯ ಮಾಡೀನಿ ರೀ. ಇದು ಫಸ್ಟ್ ಟೈಮ್ ಮಾಡೇನಿ, ನಂಗೆ ಗೊತ್ತಿಲ್ಲ ಟೇಸ್ಟ್ ಹೆಂಗಿರ್ತೈತಿ ಅಂತ. ನೋಡಿರಿ ನುಗ್ಗೆ ಸೊಪ್ಪಿನ ಪಲ್ಯ. ಮತ್ತು ಇಲ್ಲಿ ಪಾಲಕ್ ಸಾರು, ಮಸ್ತ್ ಹುಣಸೆಹಣ್ಣು ಹುಳಿ ಹಾಕಿ, ಟೊಮೆಟೊ ಹಾಕಿ, ಕೆಂಪು ಮೆಣಸಿನ್ಕಾಯಿ ಒಗ್ಗರಣೆ ಹಾಕಿ ಮಸ್ತ್ ಪಾಲಕ್ ಸಾರು ಮಾಡೇನಿ. ಹಸಿ ಮೆಣಸಿನ್ಕಾಯಿ ಹಸಿ ಖಾರ ಹಾಕಿ. ಇಲ್ಲೇ ನಮ್ಮ ಉತ್ತರಕರ್ನಾಟಕದ ಜೋಳದ ರೊಟ್ಟಿ, ಆಮೇಲೆ ಸ್ಪೆಷಲ್ ಹಣ್ಣು ಮೆಣಸಿನ್ಕಾಯಿ ಖಾರ. ಹಣ್ಣು ಮೆಣಸಿನ್ಕಾಯಿ ಇವಾಗ ಸೀಸನ್ ಏನೋ ಇತ್ತು ರೀ, ನಂಗಂತೂ ಭಾಳ ಇಷ್ಟ ಇದು ಹಣ್ಣು ಮೆಣಸಿನ್ಕಾಯಿ ಖಾರ. ಹುಣಸೆ ಹಣ್ಣು, ಬೆಲ್ಲ, ಜೀರಿಗೆ, ಬೆಳ್ಳುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಹುರಿದು ಮಾಡಿರೋ ಪಲ್ಯ. ಇಲ್ಲೇ ನಮ್ದು ಶೇಂಗಾ ಚಟ್ನಿ. ಮತ್ತು ಇಲ್ಲೇ ರೈಸ್ ಮಾಡೇನಿ, ಈಗ ಬಂದು ಮಾಡಿದೆ ನೋಡಿರಿ ರೈಸ್. ಮತ್ತು ಒಂದು ಸ್ವೀಟ್ ಮಾಡೀನಿ, ಅದು ಕದ್ದುಕ ಖೀರ್. ಅಂದ್ರೆ ಸೌತೆ ಕುಂಬಳಕಾಯಿ, ಉದ್ದ ಕುಂಬಳಕಾಯಿ ಇರ್ತೈತಲ್ಲ ರೀ, ಅದರದ್ದು ಸ್ವೀಟ್ ಮಾಡೇನಿ ನೋಡಿರಿ. ಸೊ ಇದು ನನ್ನ ತಂಗಿ ಮದ್ವೆ ಒಳಗೆ ಮಾಡಿಸಿದ್ವಿ, ಮಸ್ತಾಗಿತ್ತು. ಎಲ್ಲರೂ ಚಲೋ ಆಗೈತೆ ಚಲೋ ಆಗೈತೆ ಅಂದಿದ್ದಕ್ಕೆ ಇವತ್ತು ನಾನು ಮನೆಯೊಳಗೆ ಟ್ರೈ ಮಾಡೀನಿ ನೋಡಿರಿ. ಈಗ ಮೊಸರು ತರಿಸ್ಬೇಕು, ಮತ್ತು ಬಳಕದ ಮೆಣ್ಸಿನ್ಕಾಯಿ ಹುರಿಬೇಕು ಅಂದ್ಕೊಂಡೇನಿ, ಇಷ್ಟೆಲ್ಲ ಐತಲ್ಲ ಯಾಕೆ ಬೇಕು ಅಂಥೇಳಿ ಹುರಿದಿಲ್ಲ. ಮೊಸರು ಅಂತಂದ್ಮೇಲೆ ನನ್ನ ಹಸ್ಬೆಂಡ್ ಊಟ ಮಾಡ್ಬೇಕಾದ್ರೆ ವೀಡಿಯೋ ಮಾಡ್ತೀನಿ, ಆವಾಗ ನೋಡೋಣ ಹೆಂಗಾಗಿರ್ತೈತಿ ಅಂತ ಟೇಸ್ಟ್ ಅವ್ರು ಹೇಳ್ತಾರೆ. ಇಷ್ಟೆಲ್ಲ ಅಡುಗೆ ಮಾಡಿ ಫುಲ್ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಎಷ್ಟೋ ಒಂದು ಟೂ ಅವರ್ಸ್ ಆಯ್ತು ನೋಡಿರಿ. ಈಗ ನನ್ನ ಹಸ್ಬೆಂಡ್ ಬರ್ತಾರೆ, ಅವ್ರಿಗೆ ಊಟಕ್ಕೆ ಹಾಕ್ಕೊಡ್ತೀನಿ, ಹೆಂಗೆ ಟೇಸ್ಟ್ ಆಗಿದೆ ಅಂತ ಹೇಳ್ತಾರೆ ನೋಡೋಣ. ನಾನು ಫಸ್ಟ್ ಟೈಮ್ ಎರಡೂ ಹೊಸ ಪಲ್ಯ ಫಸ್ಟ್ ಟೈಮ್ ಮಾಡಿರೋದು, ನೋಡಿ ಹೇಳ್ತಾರೆ ನೋಡೋಣ. ಬರ್ರಿ ನೋಡಿರಿ, ನಮ್ಮ ಹಸ್ಬೆಂಡಿಗೆ ತಾಟ್ ಮಾಡೀನಿ ಈಗ. ರೊಟ್ಟಿ, ಇದು ಪಾಲಕ್ ಸಾರು, ಅವ್ರಿಕಾಯಿ ಪಲ್ಯ, ನುಗ್ಗೆ ಸೊಪ್ಪಿನ ಪಲ್ಯ, ಶೇಂಗಾ ಚಟ್ನಿ, ಹಣ್ಣು ಮೆಣಸಿನ್ಕಾಯಿ ಚಟ್ನಿ, ಮತ್ತು ಅದಕ್ಕೆ ಸ್ವಲ್ಪ ತುಪ್ಪ. ಮೊಸರು ಇದ್ದಿದ್ರೆ ಮಸ್ತ್ ಇರ್ತಿತ್ತು. ಬಳಕದ ಮೆಣ್ಸಿನ್ಕಾಯಿ ಕರಿಬೇಕು ಅಂದ್ಕೊಂಡೆ, ಮತ್ತು ಇಷ್ಟು ಐಟಮ್ ಐತಿ ಬೇಡ ಅಂಥೇಳಿ ಬಿಟ್ಟೇನಿ ನೋಡಿರಿ. ನೋಡೋಣ ಈಗ ನನ್ನ ಹಸ್ಬೆಂಡ್ ತಿಂದು ಹೆಂಗೆ ಏನು ಹೇಳ್ತಾರೆ ನೋಡೋಣ. ಇಲ್ಲೇ ಇದು ಖೀರು ಬಿಸಿ ಮಾಡಾಕಿಟ್ಟೇನಿ, ಲಾಸ್ಟಿಗೆ ತಿಂತೇವೆ ಇದನ್ನು. ಸಣ್ಣ ಇಟ್ಟೇನಿ ನೋಡಿರಿ.
ಇದು ನೋಡ್ರಿ ನನ್ನ ತಾಟ, ಪಾಲಕ್ ಸಾರು, ನುಗ್ಗೆ ಸೊಪ್ಪಿನ ಪಲ್ಯ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಒಂದು ರೊಟ್ಟಿ.
ಇದೇನು ಕಸ ಟೈಪ್ ಐತಿ?
ನುಗ್ಗೆ ಸೊಪ್ಪಿನ ಪಲ್ಯ ಅದ, ಪಾಲಕ್ ಸಾರು, ನುಗ್ಗೆ ಸೊಪ್ಪಿನ.
ಬಿಸಿ ಇಲ್ಲ?
ಬಿಸಿ ಮಾಡಿ ಹಾಕಿಟ್ಟಿದ್ದೆ. ನೋಡಿ ಹೆಂಗಾಗೈತಿ ಅವ್ರಿಕಾಯಿ ಪಲ್ಯ, ಕೇಳಿದ್ಯಲ್ಲ.
ಇದೇನದು?
ಹ್ಞೂ.
ಒಂಚೂರು ದೊಡ್ಡ ಇಡ್ಬೇಕಿತ್ತು.
ಹೌದಾ? ಚಲೋ ಐತಿ, ಖರೆ ಹೇಳ. ಫಸ್ಟ್ ಟೈಮ್ ಮಾಡೇನಿ ನುಗ್ಗಿ ಸೊಪ್ಪಿನ ಪಲ್ಯ, ಅದು ಫಸ್ಟ್ ಟೈಮ್ ಮಾಡೇನಿ. ಚಲೋ ಐತಿ?
ಚಲೋ ಆಗೈತೆ.
ಖರೆ?
ಹ್ಞೂ.
ಪಾಲಕ್ ಸಾರು?
ತಿಂದಿಲ್ಲ, ತಿಂತೇನೆ.
ತುಪ್ಪ ಹಾಕ್ಬೇಕಿತ್ತು.
ಹ್ಞೂ.
ಚಲೋ ಐತಿ?
ಹ್ಞೂ, ಚಲೋ ಐತೆ.
ಖೀರು ಮಾಡೇನಿ.
ಹ್ಞೂ.
ಫೈನಲ್ ಖೀರು.
ಹ್ಞೂ. ಸುಡ್ತದೆ.
ಸುಡಾದೈತಿ. ಕರೆಕ್ಟ್ ಹೇಳ, ಹೆಂಗಾಗೈತಿ ಸ್ವೀಟ್ ಗೀಟ್?
ಶಾವಿಗೆ ಪಾಯಸ ಸೇಮ್.
ಹಾಂ, ಅದ್ರ ಗತೆ ಆಗಿಲ್ಲ. ಅದಕ್ಕೆ ಮಿಲ್ಕ್ ಮೇಡ್ ಹಾಕ್ಬೇಕಿತ್ತೇನೋ.
ಶಾವಿಗೆ ಪಾಯಸ ಟೈಪ್ ಆಗೈತೆ ಸೇಮ್.
ಚಲೋ ಐತಿ?
ಹ್ಞೂ.
ಅಡ್ಡಿಲ್ಲ.
ಚಲೋ ಐತೆ.
ಮಸ್ತಂಗೆ ಊಟ ಆತ್ರಿ, ಮಧ್ಯಾಹ್ನ ಊಟ ಮಸ್ತ್ ಆತ. ನಿದ್ದೆ ಬರಾತೈತಿ, ಬಟ್ ಸ್ವಲ್ಪ ಕೆಲಸ ಐತಿ, ಅದಕ್ಕೆ ನಾನು ನನ್ನ ಹಸ್ಬೆಂಡ್ ಹೊರಗೆ ಹೊಂಟೇವಿ. ನೋಡ್ರಿ ಹೆಂಗೆ ರೆಡಿ ಆಗೀನಿ. ಸೊ ಹೊರಗೆ ಹೋಗಿ ಬರ್ಬೇಕು, ಸ್ವಲ್ಪ ಕೆಲಸ ಐತಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದ ಪ್ಲೀಸ್ ಲೈಕ್ ಮಾಡಿರಿ ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. Thank you.
ಏನು ತೊಗೊಳತ್ರಿ? ಎಷ್ಟು ತೊಗೊಳತೈತಿ? ಮೊದಲು ಏನೈತ್ರಿ? ಮಾಡಲ್ ಕರೆಕ್ಟ್ ಇಟ್ಟಿರಲ್ಲ.